Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋ ನಾವೆಲ್ಲ ಒಡವೆ ತಗೊಂಡವಾಗ ಈ ರೀತಿ ಪರ್ಸ್ಗಳನ್ನು ಕೊಟ್ಟಿರ್ತಾರಲ್ವ, ಆ ಪರ್ಸ್ಗಳನ್ನು ಕೆಲವು ಸಾರಿ ವೇಸ್ಟ್ ಅಂತ ಬಿಸಾಕಿ ಬಿಡ್ತೀವಿ. ಸೊ ಬಿಸಾಕುವ ಬದಲು ಅದನ್ನು ಹೇಗೆ ನಾವು ಯೂಸ್ ಮಾಡ್ಕೋಬಹುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಯಾರೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋ ನೋಡಿ, ತುಂಬಾ ಯೂಸ್ಫುಲ್ ಆಗಿರುವಂತಹ ವಿಡಿಯೋ. ಸೊ ಯಾರು ಕೂಡ ಮಿಸ್ ಮಾಡಬೇಡಿ. ನೋಡಿ, ನಾನು ಮೊದಲನೇದಾಗಿ ಒಂದು ಪರ್ಸ್ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಡಬಲ್ ಸೈಡ್ ಪ್ಲಾಸ್ಟರ್ ಇರುತ್ತಲ್ವ, ಅದನ್ನು ನಾನು ಹಚ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಈ ರೀತಿ ಡಬಲ್ ಸೈಡ್ ಪ್ಲಾಸ್ಟರ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಗನ್ ಗಮ್ ಇದ್ದರೆ ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಅದು ಕೂಡ ತುಂಬ ಟೈಟಾಗಿ ಗಮ್ಮು ಕೂರುತ್ತೆ. ನೆಕ್ಸ್ಟ್ ನೋಡಿ, ಈ ರೀತಿ ನಾನು ಉದ್ದದೊಂದು ಸ್ಟಿಕ್ಕರ್ನ ಅಂದರೆ ಈ ಪ್ಲಾಸ್ಟರ್ನ ಕಟ್ ಮಾಡಿಬಿಟ್ಟು ಅದನ್ನು ನಾನು ಇಲ್ಲಿ ಹಚ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಪ್ಲಾಸ್ಟರ್ನ ನಾವು ಹಚ್ಕೊಂಡಾದ ನಂತರ ಈ ರೀತಿ ಸ್ವಲ್ಪ ನೀವು ಪ್ರೆಸ್ ಮಾಡಿ ನಂತರ ಮೇಲ್ಗಡೆ ಅದರದ್ದು ಸ್ಟಿಕ್ಕರ್ ಇರುತ್ತಲ್ಲ, ಅದನ್ನು ನೀವು ರಿಮೂವ್ ಮಾಡಿಬಿಡಿ. ಇದನ್ನ ರಿಮೂವ್ ಮಾಡಿದ ಮೇಲೆ ಗಮ್ ಇರುತ್ತೆ, ಅದನ್ನ ನೀವು ಈ ಕಾಟೆಲ್ಲ ಇರುತ್ತಲ್ವ, ಈ ಕಾಟ್ ತುದಿಗೆ ನಾವು ಇದನ್ನು ಈ ಥರ ಅಂಟಿಸ್ಕೋಬೇಕು. ನೋಡಿ, ನಾನೀಗ ತೋರಿಸ್ತೀನಿ. ಆ ರೀತಿ ನೀವು ಹಿಂಗೆ ಅಂಟಿಸ್ಕೊಂಡ್ರೆ ನೋಡಿ, ಈ ರೀತಿ ಅಂಟಿಸ್ಕೊಂಡ ನಂತರ ನೋಡಿ, ನಾವು ಈಗ ರಾತ್ರಿ ಮಲಗುವಾಗ ಕೆಲವೊಂದು ಸರಿ ತಲೆನೋವ್ತಾ ಇರುತ್ತೆ. ಆವಾಗ ನಾವು ತಲೆಗೆ ಹಚ್ಕೊಳೋ ಬಾಂಬನ್ನ ಹುಡುಕ್ತಾ ಇರ್ತೀವಿ. ಹಾಗೆಯೇ ಲಿಪ್ ಬಾಮ್, ಈಗಂತೂ ಚಳಿಗಾಲ, ಸೊ ಲಿಪ್ ಬಾಮ್ ಬೇಕೇ ಬೇಕಾಗತ್ತೆ, ಅದನ್ನ ಕೂಡ ನಾವು ಹುಡುಕ್ತಾ ಇರ್ತೀವಿ. ಹಾಗೆಯೇ ನೋಸಿಗೆ ಹಾಕೋ ಡ್ರಾಪ್ಸು ಕೂಡ ನಾವು ಅಲ್ಲಿ ಇಲ್ಲಿ ಇಟ್ಬಿಟ್ಟು ಹುಡುಕಬೇಕಾಗತ್ತೆ. ಇದೆಲ್ಲ ಕೂಡ ರಾತ್ರಿ ನಾವು ಮಲಗಿದಾಗ ಬೇಕೇ ಬೇಕಾಗುತ್ತೆ. ಸೊ ಆ ಥರಗಳನ್ನು ನಾವು ಚಿಕ್ಕ ಪುಟ್ಟ ಸಣ್ಣ ಸಣ್ಣದು ನಾವೇನು ಹುಡುಕ್ತೀವಲ್ವ, ಅದನ್ನು ನಾವು ಹುಡುಕಬಾರ್ದು. ಈಸಿಯಾಗಿ ನಮಗೆ ಪಟ್ಟಂತ ಸಿಗಬೇಕು ಅಂದರೆ ನೀವು ಈ ಥರ ನೀವು ಮಾಡಿ ಇಟ್ಕೋಬೋದು. ನೋಡಿ, ಈ ಥರ ಪರ್ಸನ್ನು ನೀವು, ನಾನಿಲ್ಲಿ ಡಬಲ್ ಸೈಡ್ ಪ್ಲಾಸ್ಟರ್ನ ನಿಮಗೆ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ. ಬಟ್ ನೀವು ಗನ್ ಗಮ್ ನೀವು ಯೂಸ್ ಮಾಡಿಬಿಟ್ಟು ಈ ಥರ ಅಂಟಿಸ್ಕೊಂಡ್ರೆ ನಿಮಗೆ ಗ್ರಿಪ್ಪಾಗಿ ನೀಟಾಗಿ ಅಂಟುತ್ತೆ. ಆವಾಗ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ನೋಡಿ, ಎಷ್ಟು ಯೂಸ್ಫುಲ್ ಆಗಿರುತ್ತೆ ಅಂತ ಹೇಳಿ. ಈಗ ಸೆಕೆಂಡ್ ಟಿಪ್ಸ್ ಏನಂತ ಹೇಳಿದರೆ, ನಾನು ನೆಕ್ಸ್ಟ್ ಇನ್ನೊಂದು ಪರ್ಸನ್ನು ತೊಗೊಂಡಿದ್ದೀನಿ. ಅದಕ್ಕೆ ಕೂಡ ನಾನೀಗಿಲ್ಲಿ ಡಬಲ್ ಸೈಡ್ ಪ್ಲಾಸ್ಟರ್ನ ಅಂಟಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಹೀಗೆ ಡಬಲ್ ಸೈಡ್ ಪ್ಲಾಸ್ಟರ್ನ ಅಂಟಿಸ್ಕೊಂಡು ನಮ್ಮ ವಾರ್ಡ್ರೂಬ್ ಎಲ್ಲ ಇರುತ್ತಲ್ವ, ಅದರ ಡೋರಿಗೆ ನಾವು ಒಳಗಡೆ ಭಾಗದ ಡೋರಿಗೆ ನೋಡಿ ಈಗ ತೋರಿಸ್ತಾ ಇದ್ದೀನಿ. ಈ ಒಳಗಡೆ ಭಾಗದ ಡೋರ್ಗೆ ನಾವು ಈ ರೀತಿ ಪರ್ಸ್ಗಳನ್ನು ಒಂದು ನೀವು ಈ ಥರ ಹೀಗೆ ಅಟ್ಯಾಚ್ ಮಾಡಿದರೆ, ಈ ರೀತಿ ನೀವು ಅಂಟಿಸ್ಕೊಂಡ್ರೆ ಎಷ್ಟು ಯೂಸ್ಫುಲ್ ಆಗಿರುತ್ತೆ. ನೀವು ಫಸ್ಟು ಇದನ್ನು ಅಂಟಿಸಿದ ತಕ್ಷಣವೇ ಸ್ವಲ್ಪ ಇದನ್ನು ಪ್ರೆಸ್ ಮಾಡಬೇಕು, ಇದರಿಂದ ಗ್ರಿಪ್ಪಾಗಿ ನಿಲ್ಲುತ್ತೆ.
ನೋಡಿ, ಈ ಥರ ಅಂಟಿಸ್ಕೊಂಡ ನಂತರ ನಾವು ಸ್ಟಿಕ್ಕರ್ ಪ್ಯಾಕೆಟ್ನ ಅಲ್ಲಿ ಇಲ್ಲಿ ಹುಡುಕ್ತಾನೆ ಇರ್ತೀವಿ. ನೀವು ಈ ಥರ ಅಂಟಿಸ್ಕೊಂಡ್ಮೇಲೆ ಈ ಸ್ಟಿಕ್ಕರ್ ಪ್ಯಾಕೆಟ್ಗಳನ್ನು ನಾವು ಈ ರೀತಿ ಇಟ್ಕೊಂಡ್ರೆ ಈಸಿಯಾಗಿ ನಮಗೆ ರೆಡಿ ಆಗುವಾಗ ಬೇಗನೆ ಸಿಕ್ಬಿಡುತ್ತೆ. ಒಂದೇ ಹತ್ತಿರ ಇರುತ್ತಲ್ವ, ಸೊ ಹಾಗಾಗಿ ನಮಗೆ ಬೇಗನೆ ಸಿಕ್ಬಿಡುತ್ತೆ. ಇಲ್ಲ ಸ್ಟಿಕ್ಕರ್ಗಳನ್ನು ನಾವು ಬೇರೆ ಹತ್ರನೇ ಇಟ್ಕೋತೀವಿ ಅನ್ನೋದಾದರೆ ಬೇರೆ ರೀತಿ ನಾವು ಇನ್ನು ಏನು ಯೂಸ್ ಮಾಡ್ಬೋದು ಇದನ್ನು ಅಂದರೆ, ಕೆಲವೊಂದು ಟ್ಯಾಬ್ಲೆಟ್ಸ್ಗಳು ಇರುತ್ತಲ್ಲ, ಡೈಲಿ ನಾವು ತಗೊಳ್ಳುವಂತಹ ಟ್ಯಾಬ್ಲೆಟ್ಸ್ಗಳು, ಅದನ್ನು ಕೂಡ ನಾವು ಈ ರೀತಿ ಪರ್ಸ್ನ ಅಂಟಿಸ್ಕೊಂಡ್ಬಿಟ್ಟು ಇದರಲ್ಲಿ ನಾವು ಹೀಗೆ ಇಟ್ಕೊಳ್ಳೋದ್ರಿಂದ ನೋಡಿ ಈಸಿಯಾಗಿ ಒಂದೇ ಹತ್ತಿರ ಇರುತ್ತೆ, ಬೇಗನೆ ನಮಗೆ ಸಿಕ್ಬಿಡುತ್ತೆ. ನಾವು ಅಲ್ಲಿ ಇಲ್ಲಿ ಇಟ್ಟು ಮಿಸ್ ಆಗಿ ಹುಡ್ಕೋ ಚಾನ್ಸ್ ಕೂಡ ಇರೋದಿಲ್ಲ. ಈಸಿಯಾಗಿ ನಮಗೆ ಬೇಗನೆ ಕ್ವಿಕ್ಕಾಗಿ ಸಿಕ್ಬಿಡುತ್ತೆ. ನೆಕ್ಸ್ಟ್ ಟಿಪ್ಸ್ ಏನು ಅಂತ ಹೇಳಿ ನೋಡೋದಾದರೆ, ನೆಕ್ಸ್ಟ್ ನಾನು ಮತ್ತೊಂದು ಪರ್ಸನ್ನು ತೊಗೊಂಡಿದ್ದೀನಿ. ಇದಕ್ಕೂ ಕೂಡ ನಾನು ಪ್ಲಾಸ್ಟರ್, ಡಬಲ್ ಸೈಡ್ ಪ್ಲಾಸ್ಟರ್ನ ನಾನು ಅಂಟಿಸ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ನಾನು ಎರಡು ಸೈಡು ಹೀಗೆ ಕಟ್ ಮಾಡಿ ನಾನು ಅಂಟಿಸ್ಕೊಳ್ತಾ ಇದ್ದೀನಿ. ಇದು ಕೂಡ ತುಂಬಾ ಯೂಸ್ಫುಲ್ ಆಗಿದೆ, ನಿಮಗೆಲ್ರಿಗೂ ಕೂಡ ಇಷ್ಟ ಆಗುತ್ತೆ. ನೋಡಿ, ಈ ರೀತಿ ಸ್ವಲ್ಪ ದೊಡ್ಡದಾಗಿರುವ ಪರ್ಸ್ ತೊಗೊಂಡ್ರೆ ಸ್ವಲ್ಪ ಈ ಟಿಪ್ಸಿಗೆ ಅನುಕೂಲ ಅಂತ ಹೇಳಿ ಹೇಳ್ಬಹುದು. ಈಗ ಇದನ್ನು ನಾನು ಅಡುಗೆ ಮನೆಗೆ ತೊಗೊಂಡೋಗ್ತೀನಿ. ಅಡುಗೆ ಮನೆಯ ವಾಲಿಗೆ ನೀವು ಈ ರೀತಿ ಒಂದು ಬೇಡ ಅಂತ ಬಿಸಾಕುವ ಪರ್ಸ್ನ ನೀವು ಅಂಟಿಸ್ಕೊಂಡ್ರೆ ಸಾಕು, ಎಷ್ಟು ಉಪಯೋಗ ಇದೆ ನೋಡಿ. ಈಗ ಇದನ್ನು ನಾನು ವಾಲಿಗೆ ನಾನು ಅಂಟಿಸ್ಕೊಳ್ತಾ ಇದ್ದೀನಿ. ಈಗ ವಾಲಿಗೆ ಇದನ್ನು ಅಂಟಿಸ್ಕೊಂಡು ಸ್ವಲ್ಪ ಪ್ರೆಸ್ ಮಾಡಿ ಇದನ್ನು ಸ್ವಲ್ಪ ದೊಡ್ಡದಾಗಿದ್ದರೆ ಅನುಕೂಲ ಅಂತ ಹೇಳಿ ಯಾವುದಕ್ಕೆ ಹೇಳಿದೆ ಅಂದರೆ ನೋಡಿ, ಪೆನ್ನನ್ನು ಇಟ್ಕೋಬೋದು, ಹಾಗೆ ಒಂದು ಪೇಪರ್ನ ನಾವು ಕೂಡ ಇಟ್ಕೋಬೋದು. ಇದರಿಂದ ನಮಗೇನಾದರೂ ಅಡುಗೆ ಮನೆಯಲ್ಲಿ ಸಾಮಾನು ಗೊತ್ತು ಖಾಲಿ ಆಗಿದ್ದರೆ ಅದನ್ನು ಪಟ್ ಅಂತ ಹೇಳಿ ಬೇಗನೆ ನಾವು ಈಸಿಯಾಗಿ ಬರ್ಕೊಂಡು ಇಟ್ಕೋಬೋದು. ಇದರಿಂದ ನಮಗೆ ಹೊರಗೆ ಹೋಗುವಾಗ ಸಾಮಾನು ತರೋದಕ್ಕೂ ಕೂಡ ಈಸಿ ಆಗುತ್ತೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಸಿಲಿಂಡ್ರು ಬುಕ್ಕು ಅದನ್ನು ಕೂಡ ನೀವು ಇದರಲ್ಲಿ ಇಟ್ಕೋಬಹುದು. ಇದರಿಂದ ಕೂಡ ಅಲ್ಲಿ ಇಲ್ಲಿ ಸಿಲಿಂಡ್ರ್ ಬಂದ ತಕ್ಷಣ ಹುಡ್ಕೋ ತಾಪತ್ರಯ ಕೂಡ ಇರೋದಿಲ್ಲ. ನೋಡಿ, ಈಸಿಯಾಗಿ ನೋಡಿ ಈ ಥರ ನೀವು ಇಟ್ಕೋಬೋದು. ಹಾಗೆಯೇ ಕುಕ್ಕರ್ ವಿಸಲ್ನ ಕೂಡ ನೀವು ಇಡಬಹುದು. ನೋಡಿ ಎಷ್ಟು ಅನುಕೂಲ ಇದೆ ಅಂತ ಹೇಳಿ. ನಾವು ಜಸ್ಟ್ ಈ ಥರ ಒಂದು ಪರ್ಸ್ನ ನಾವು ಈ ಥರ ಅಟ್ಯಾಚ್ ಮಾಡಿದರೆ ಎಷ್ಟೆಲ್ಲ ಅನುಕೂಲ ನಮಗೆ ಆಗುತ್ತೆ ಅಂತ ಹೇಳಿ. ವಿಸಲ್ನು ಕೂಡ ನಾವು ಅಲ್ಲಿ ಇಲ್ಲಿ ಇಡೋ ಬದಲು ಈ ರೀತಿ ನಾವು ಇಟ್ಕೋಬಹುದು. ಈಗ ಬನ್ನಿ ನೆಕ್ಸ್ಟ್ ಟಿಪ್ಸ್ ನೋಡೋಣ. ನಾನು ಇಲ್ಲೊಂದು ಪರ್ಸ್ನ ತೊಗೊಂಡಿದ್ದೀನಿ, ಅದಕ್ಕೂ ಕೂಡ ನಾನು ಡಬಲ್ ಸೈಡ್ ಪ್ಲಾಸ್ಟರ್ನ ಹೀಗೆ ಅಂಟಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಅಂಟಿಸ್ಕೊಂಡಿದ್ದೀನಿ. ಈ ಪರ್ಸನ್ನು ನಾನಿವಾಗ ಬಾತ್ರೂಮಲ್ಲಿ ಅಂಟಿಸ್ಕೊಳ್ತೀನಿ. ನೋಡಿ, ಬಾತ್ರೂಮ್ ಗೋಡೆಗೆ ನಾವು ಈ ರೀತಿ ಒಂದು ಪರ್ಸನ್ನು ನಾವು ಹೀಗೆ ಅಂಟಿಸ್ಕೊಂಡ್ರೆ ಸಾಕು, ಎಷ್ಟು ಯೂಸ್ ಆಗುತ್ತೆ ಅಂತ ಹೇಳಿ. ನೋಡಿ, ಇದನ್ನು ಅಂಟಿಸ್ಕೊಂಡ್ಮೇಲೆ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿ ಈ ರೀತಿ ಗಟ್ಟಿಯಾಗಿ ನಾವು ಹೀಗೆ ಪ್ರೆಸ್ ಮಾಡಿದ ನಂತರ ಇದಕ್ಕೆ ಹೇಗೂ ಜಿಪ್ ಇರುತ್ತೆ. ಸೊ ಹಾಗಾಗಿ ಇದರಲ್ಲಿ ನಾವು ಈ ಶಾಂಪುಗಳನ್ನು ನಾವು ಇಟ್ಕೋಬಹುದು, ಬೇಗನೆ ಸಿಗುತ್ತೆ, ಅಲ್ಲಿ ಇಲ್ಲಿ ಇಡೋ ಹಾಗೆ ಇರೋದಿಲ್ಲ. ಹಾಗೆಯೇ ಬಾತ್ರೂಮ್ ಕೂಡ ನೀಟಾಗಿ ಕಾಣಿಸುತ್ತೆ. ಅಷ್ಟೇ ಅಲ್ಲದೆ ಫ್ರೆಂಡ್ಸ್, ನಾವು ರೇಸರ್ನ ಕೂಡ ಇದರಲ್ಲಿ ಇಟ್ಕೋಬಹುದು. ನೋಡಿ, ಇದರಲ್ಲಿ ಇಟ್ಬಿಟ್ಟು ನೀವು ಈ ಜಿಪ್ಪನ್ನು ಹಾಕಿಬಿಟ್ರೆ ಆಯಿತು, ಎಷ್ಟು ನೀಟಾಗಿ ಕಾಣಿಸುತ್ತೆ. ಅಲ್ಲಿ ಇಲ್ಲಿ ನಮಗೆ ಬಾತ್ರೂಮ್ ಕೂಡ ಸ್ವಚ್ಛವಾಗಿರುತ್ತೆ ಫ್ರೆಂಡ್ಸ್. ಹಾಗೆಯೇ ಈ ಟಂಗ್ ಕ್ಲೀನ್ಗಳನ್ನು ನಾವು ಇಟ್ಕೋಬಹುದು. ನೋಡಿ, ಈ ಥರ ಅದನ್ನು ಅದನ್ನು ಕೂಡ ನಾವು ಪರ್ಸ್ನಲ್ಲಿ ಇಟ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಚಿಕ್ಕ ಪುಟ್ಟದ್ದು ಎಲ್ಲದನ್ನೂ ಕೂಡ ನಾವು ಈ ರೀತಿ ಪರ್ಸ್ಗಳನ್ನು ಅಂಟಿಸ್ಕೊಂಡ್ರೆ ಇಟ್ಕೋಬೋದು. ಹಾಗೆಯೇ ಕೆಲವೊಂದು ಟೈಮು ಈ ಸ್ನಾನಕ್ಕೆ ಹೋಗುವಾಗ ನಾವು ಅರ್ಜೆಂಟಲ್ಲಿ ದಿಢೀರಂತ ಹಾಗೆ ಹೋಗ್ಬಿಡ್ತೀವಿ, ಕೂದಲನ್ನು ಮೇಲ್ಕಟ್ಟಕ್ಕೆ ಕ್ಲಿಪ್ ಕೂಡ ನಾವು ಮರೆತು ಒಳಗಡೆ ಹೋಗ್ಬಿಟ್ಟಿರ್ತೀವಿ. ಸೊ ಅಂಥ ಸಮಯದಲ್ಲಿ ನಾವು ಕ್ಲಿಪ್ಪನ್ನು ಈ ರೀತಿ ಪರ್ಸ್ಗಳಲ್ಲಿ ನಾವು ಇಟ್ಕೊಂಡಿದ್ರೆ ನಮಗೆ ಈಸಿಯಾಗಿ ಸಿಕ್ಬಿಡುತ್ತೆ. ಸೊ ನಾವು ಯೂಸ್ ಮಾಡ್ಕೋಬಹುದು. ನೋಡಿ, ನಿಮಗೆಲ್ರಿಗೂ ಈ ಟಿಪ್ಸ್ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ನೋಡಿ, ಹಾಗೆ ನಾನಿಲ್ಲಿ ಒಂದು ಬಳೆನ ತೊಗೊಂಡಿದ್ದೀನಿ, ಮೆಟಲ್ ಬಳೆನ ತೊಗೊಂಡಿದ್ದೀನಿ. ನಿಮ್ಮನೇಲಿ ಏನಾದರೂ ವೇಸ್ಟ್ ಅಂತ ಬಿಸಾಕುವ ಮೆಟಲ್ ಬಳೆ ಇದ್ದರೆ ಯಾವುದೇ ಕಾರಣಕ್ಕೂ ಬಿಸಾಕಲಿಕ್ಕೆ ಹೋಗಲೇಬೇಡಿ. ಅದರಿಂದ ನೋಡಿ, ನಾನು ಬೇರೆ ರೀತಿಯ ನಿಮಗೆ ಯೂಸ್ ಆಗುವಂತಹ ಐಡಿಯಾನ ತೋರಿಸ್ಕೊಡ್ತಾ ಇದ್ದೀನಿ. ಈಗೇನಾಗುತ್ತೆ, ಹಳೆ ಬಳೆ ಇತ್ತು, ಒಂದೊಂದೇ ಸಿಂಗಲ್ ಇತ್ತು ಅಂದ ತಕ್ಷಣ ಅದರ ಸೆಟ್ಟಿಲ್ಲ ಅಥವಾ ಕಲರ್ ಏನೋ ಹೋಗಿಬಿಟ್ಟಿದೆ ಅಂತ ಹೇಳಿ ನಾವು ಬಿಸಾಕ್ಬಿಡ್ತೀವಿ ಅಲ್ವಾ. ಈಗ ಆ ಥರ ಬಿಸಾಕೋ ಬದಲು ನಾನು ಬೇ ಈ ರೀತಿ ಐಡಿಯಾನ ತೋರಿಸ್ಕೊಡ್ತೀನಿ ನೋಡಿ. ಹೀಗೆ ಬಳೆನ ನೀವು ಮೆಟಲ್ ಬಳೆ ಆಗಿದ್ದರೆ ನೋಡಿ ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಒಂದು ಹತ್ತಿರ ಹೀಗೆ ಕಟ್ ಮಾಡಿಬಿಟ್ಟು ನೋಡಿ ಸ್ವಲ್ಪ ಹೀಗೆ ಟ್ವಿಸ್ಟ್ ಮಾಡಿಬಿಡಿ ಅದನ್ನು. ನೋಡಿ ಈ ರೀತಿ ಸ್ವಲ್ಪ ಟ್ವಿಸ್ಟ್ ಮಾಡಿಬಿಟ್ಟು ಎಸ್ ಆಕಾರದಲ್ಲಿ ಅದು ಇರಲಿ. ನೋಡಿ ಹೀಗೆ ಟ್ವಿಸ್ಟ್ ಮಾಡ್ಕೊಂಡ್ಬಿಟ್ಟು ನಂತರದಲ್ಲಿ ನಾನಿಲ್ಲಿ ಎಡ್ಜಿಗೆ ನೋಡಿ ಈ ರೀತಿ ಸ್ಟೋನನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ನೀವು ಮುತ್ತಿದ್ರೆ ಮುತ್ತನ್ನು ಕೂಡ ನೀವು ಹಾಕೋಬೋದು. ನಾನಿಲ್ಲಿ ನೋಡಿ ಗೋಲ್ಡ್ ಕಲರ್ ಬೀಡ್ಸ್ ಇತ್ತು, ಸೊ ಅದನ್ನು ನಾನಿಲ್ಲಿ ಹಾಕಿದ್ದೀನಿ. ನೋಡಿ ಗೋಲ್ಡ್ ಕಲರ್ ಬೀಡ್ಸನ್ನು ನೀವು ಗಮ್ ಹಾಕಿಬಿಟ್ಟು ಫೆವಿಕಾಲ್ ಹಾಕಿಬಿಟ್ಟು ನೀವು ಅದನ್ನು ಅಂಟಿಸ್ಕೊಳ್ಳಿ. ನಂತರ ನಿಮ್ಮ ಹತ್ರ ಏನಾದ್ರು ಸಿಲ್ಕ್ ಥ್ರೆಡ್ ಇದ್ದರೆ ಅದರಿಂದ ಈ ಬ್ಯಾಂಗಲನ್ನು ನೀವು ಹೀಗೆ ಒಂದು ನಾಲ್ಕು ಎಳೆ ಸಿಲ್ಕ್ ಥ್ರೆಡ್ಡನ್ನು ತೊಗೊಂಡ್ಬಿಟ್ಟು ಅದನ್ನು ನೀವು ಇದಕ್ಕೆ ಸುತ್ತಬಿಟ್ರೆ ತುಂಬ ಚೆನ್ನಾಗಿರುವ ಒಂದು ಬ್ರಾಸ್ಲೆಟ್ ರೆಡಿ ಆಗುತ್ತೆ. ನೋಡಿ ಈ ರೀತಿ ಆಗುತ್ತೆ, ಕೈಯಲ್ಲಿ ಹಾಕಿದರೆ ಚೆನ್ನಾಗೂ ಕಾಣಿಸುತ್ತೆ. ನೋಡಿ ಈ ರೀತಿ ಬರುತ್ತಲ್ವ, ನೀವು ಹೀಗೆ ಕೂಡ ಯೂಸ್ ಮಾಡಬಹುದು. ಅಥವಾ ನೀವು ಆ ಸಿಲ್ಕ್ ಥ್ರೆಡ್ಡನ್ನು ಸ್ವಲ್ಪ ಹಾಗೆ ನಾಲ್ಕು ಎಳೆ ತೊಗೊಂಡ್ಬಿಟ್ಟು ಅದನ್ನು ಕೂಡ ಹೀಗೆ ನೀವು ಸುತ್ತಿಬಿಟ್ಟು ಬಳಸಬಹುದು. ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಹೀಗೆ ನೋಡಿ ಸ್ವಲ್ಪ ತುದಿಗೆ ನೀವು ಅದನ್ನು ಗಮ್ ಹಾಕಿಬಿಟ್ಟು ಅಂಟಿಸ್ಕೊಂಡು ಸಿಲ್ಕ್ ಥ್ರೆಡ್ ಇದೆಯಲ್ಲ, ಅದನ್ನು ಗಮ್ ಹಾಕಿಬಿಟ್ಟು ಅಂಟಿಸ್ಕೊಂಡು ಸ್ವಲ್ಪ ಸ್ವಲ್ಪವೇ ಗ್ಯಾಪ್ ಬಿಟ್ಕೊಂಡ್ಬಿಟ್ಟು ನೀವು ಈ ರೀತಿ ಅದನ್ನು ನೋಡಿ ಹೀಗೆ ಪೂರ್ತಿಯಾಗಿ ಆ ಬ್ಯಾಂಗಲ್ ಏನಿತ್ತಲ್ಲ ಆ ಪೂರ್ತಿಯಾಗಿಬಿಟ್ಟು ನೀವು ಆ ಬ್ಯಾಂಗಲಿಗೆ ಹೀಗೆ ಸುತ್ಕೊಂಡು ಬನ್ನಿ. ಆವಾಗ ನೆಕ್ಸ್ಟ್ ನೀವು ತುದಿಗೆ ಮತ್ತೆ ಒಂದು ದೊಡ್ಡದಾಗಿರುವಂತಹ ವೈಟ್ ಕಲರ್ ನೀವು ಬೀಡ್ಸನ್ನು ಹಾಕಬಹುದು ಅಥವಾ ಗೋಲ್ಡ್ ಕಲರ್ ಬೀಡ್ಸ್ ಆದರೂ ನೀವು ಹಾಕಬಹುದು. ನಾನಿಲ್ಲಿ ಗೋಲ್ಡ್ ಕಲರಿಂದ ಹಾಕಿದ್ದೀನಿ, ನೋಡಲಿಕ್ಕೆ ಚೆನ್ನಾಗೂ ಕಾಣಿಸುತ್ತೆ. ನೋಡಿ ಈ ರೀತಿ ನೋಡಿ ಇವಾಗ ರೆಡಿ ಆಯ್ತಲ್ವ. ಹೀಗೆ ಆರಾಮಾಗಿ ನೀವು ಹಾಕ್ಕೊಬೋದು. ನಿಮ್ಮ ಕೈ ಎಷ್ಟೇ ದಪ್ಪ ಇರಲಿ ಅಥವಾ ಸಣ್ಣ ಇರಲಿ ಆರಾಮಾಗಿ ಹಾಕ್ಕೊಂಬಿಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೆ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.